ನಮಸ್ಕಾರ ವೀಕ್ಷಕರೇ, ಕನ್ನಡ ನಾಡು ಸುದ್ದಿಗೆ ಸ್ವಾಗತ. ಪೂರ್ವ ಪ್ರಾಥಮಿಕ ಎಲ್ ಕೆ ಜಿ ಯು ಕೆ ಜಿ ನರ್ಸರಿ ಶಾಲಾ ಉದ್ಘಾಟನೆ ಹಾಗೂ ನರ್ಸರಿ ಶಾಲೆಗೆ ಬಂದಂತಹ ಅನುದಾನದಲ್ಲಿ ತಂದಂತಹ ಶಿಶು ಸ್ನೇಹಿ ಪೀಠೋಪಕರಣಗಳನ್ನು ಮಾನ್ಯ ಶ್ರೀ ಎಸ್ ಬಿ ಮಲ್ವಾಡ್ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಮಾತನಾಡಿ, ಸರ್ಕಾರಿ ಶಾಲಾ ಸಬಲೀಕರಣ, ಉತ್ತಮ ಶಿಕ್ಷಣ ನೀಡುವ ಉದ್ದೇಶದಿಂದ ಸರ್ಕಾರಿ ಶಾಲೆಗಳಲ್ಲಿ ಪೂರ್ವ ಪ್ರಾಥಮಿಕ ಶಾಲೆಗಳನ್ನು ಸರ್ಕಾರ ಶಿಕ್ಷಣ ಮಂತ್ರಾಲಯ ಪಿ ಎ ಬಿಯಲ್ಲಿ ಅನುಮತಿಸಿದ್ದಾರೆ. ಇದರಿಂದ ಮಕ್ಕಳಿಗೆ ಉತ್ತಮ ಗುಣಮಟ್ಟ ಶಿಕ್ಷಣ ನೀಡುವ ಉದ್ದೇಶವಾಗಿದೆ ಎಂದು ತಿಳಿಸಿದರು. ವರದಿ ಶರೀಫ್, Kannadanaadusuddi, Navalgund.